ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, TATA Ace Gold ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಇದು 2019 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅದ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಐತಾ ಸರ್ ಗಾಡಿ ಮೇಲೆ?
ಇಲ್ಲಣ್ಣ, ಕ್ಯಾಶ್ ಇದೆ.
ಕ್ಯಾಶ್ ಎಲ್ಲ ಐತೆ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 56,000 ಆಗಿದೆ ಅಣ್ಣ.
Tyre condition?
Tyre ಹಿಂದಿನ ಎರಡು ಹೊಸವಿದೆ ಅಣ್ಣ. ಮುಂದಿಂದು ರೀಸಲ್ ಇದೆ.
ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಮೈಲೇಜ್ ಒಂದು 20 ಬರ್ತಾನೆ, 18-20.
ಹ್ಞೂ ಹ್ಞೂ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲಣ್ಣ, ನಾರ್ಮಲ್ ಇದೆ.
ವೀಲ್ ಕ್ಯಾಪ್ ಹಾಕ್ಸಿದ್ರಾ?
ಹಾಂ, ವೀಲ್ ಕ್ಯಾಪ್ ಇದೆ.
ಸಿಸ್ಟಮ್ ಆಯ್ತಾ?
ಸಿಸ್ಟಮ್ ಏನಿಲ್ಲಣ್ಣ.
ಸಿಸ್ಟಮ್ ಏನಿಲ್ಲ?
ಇಲ್ಲ.
ನೀರು ತೊಟ್ಟಿಲ್ಲ ಚೆನ್ನಾಗಿದೆಯಾ?
ಎಲ್ಲ ಹೊಸದಿದೆಣ್ಣ, ಮೇಲಿನ ಹುಡ್ಡು.
Engine condition?
ಎಲ್ಲ ಚೆನ್ನಾಗಿದೆ ಅಣ್ಣ.
ಲೊಕೇಶನ್ ಗಾಡಿ ಇರೋದಿದೆ?
ಇದು ಬೆಳಗಾಂ ಡಿಸ್ಟಿಕ್ಕು, MK ಬಳಿ ಅಂತ.
ಬೆಳಗಾವಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಬೆಳಗಾಮಿಂದ ಒಂದು 30 ಕಿಲೋಮೀಟ್ರ್ ಆಗುತ್ತೆ.
30 ಕಿಲೋಮೀಟರ್ ಆಗ್ತದೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ 3.40 ಹೇಳ್ತಿದ್ದೀವಿ ಅಣ್ಣ.
3.40.
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಂದ್ರೆ ನಿಮ್ಮ ಚಾನೆಲ್ ಬಂದರೆ ಒಂದು 10,000 ಕಮ್ಮಿ ಆಗುತ್ತೆ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ.
2018, 19?
19.
19 ಮಾಡಲು. ಓನರ್ ಸಿಂಗಲ್ಲ?
ಹಾಂ, ಸೆಕೆಂಡ್ ಓನರ್ ಇದೆ ಅಣ್ಣ.
ಸೆಕೆಂಡ್ ಓನರ್ ಐತೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ.
ಹ್ಞೂ, ಗಾಡಿ ಕಂಡೀಷನ್ ಎಲ್ಲ ನೀಟಾಗಿ ಐತಲ್ಲ?
ಹಾಂ, ಇದೆ ಅಣ್ಣ.
ಲೊಕೇಶನ್ ಇಲ್ಲ ಅಂದರೆ?
ಬೆಳಗಾಂ ಡಿಸ್ಟಿಕ್, MK ಬಳಿ ಅಂತ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆಣ್ಣ.
Thank you.